ನಿಜಕ್ಕೂ ಸುಧಾ ಮೂರ್ತಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲೋದಿಲ್ಲ, ಮಮತಾ ಮಯಿ ಅಂತ ಕರೆದ್ರೂ ತಪ್ಪಾಗೋದಿಲ್ಲ. ಇದೀಗ ಈ ಕರುನಾಡಿನ ಮಹಾತಾಯಿ ಯೋಧರ ನೆರವಿಗೆ ನಿಂತಿದ್ದಾರೆ. ಯೋಧರಿಗೆ ಸುಧಾ ಮೂರ್ತಿ ಅವರು ಕೊಡ್ತಿರೋದು ಎಷ್ಟು ಲಕ್ಷ ಗೊತ್ತಾ? ಜೊತೆಗೆ ಇವರು ಆಡಿದ ಆ ಒಂದು ಮಾತು ಎಷ್ಟು ಸ್ಫೂರ್ತಿ ಕೊಡುತ್ತೆ ಗೊತ್ತಾ? ಕರುನಾಡಿನ ಮಹಾತಾಯಿ, ಕೊಡುಗೈ ದಾನಿ, ಸರಳತೆಯ ಸಾಕಾರ ಮೂರ್ತಿ, ಮಮತಾಮಯಿ ಅಂತ ಈ ತಾಯಿಯನ್ನ ಎಷ್ಟು ಹೊಗಳಿದ್ರೂ ಸಾಲೋದಿಲ್ಲ ಅನ್ಸತ್ತೆ. ಈ ಮಹಾತಾಯಿಗೆ ಏನ್ ಹೇಳಿದ್ರು ಕಮ್ಮಿನೇ. ನಾಡಿನ ಜನತೆಗೆ ಕಷ್ಟ ಅಂತ ಬಂದಾಗ ಮೊದ್ಲು ಸಹಾಯಕ್ಕೆ ಓಡಿ ಬರೋದೇ ಸುಧಾ ಅಮ್ಮ. ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ವೀರ ಮರಣವನ್ನ ಅಪ್ಪಿದ ಗುರು ಅವರ ಸಹಾಯಕ್ಕೆ 2 ದಿನ ಆದ್ರೂ ಸುಧಾ ಅಮ್ಮ ಬಂದಿರ್ಲಿಲ್ಲ. ಅದಕ್ಕೆ ಉತ್ತರ ಕೊಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಸುಧಾ ಅಮ್ಮ ಯೋಧರಿಗೆ ಎಷ್ಟು ಲಕ್ಷ ಕೊಟ್ಟಿದ್ದಾರೆ ಅಂತ ತಿಳಿಸ್ಬಿಡ್ತೀನಿ. ದೇಶಕ್ಕಾಗಿ ವೀರ ಮರಣವನ್ನ ಅಪ್ಪಿದ ಗುರುಗೆ ಮಾತ್ರವಲ್ಲ, ಹುತಾತ್ಮರಾದ ಪ್ರತಿಯೊಬ್ಬರಿಗೂ ತಲಾ 10-10 ಲಕ್ಷ ನೆರವನ್ನ ಕೊಟ್ಟಿದ್ದಾರೆ ಸುಧಾ ಅಮ್ಮ. ಹೌದು, ಸುಧಾ ಮೂರ್ತಿ ಅವರು ಪ್ರತಿಯೊಬ್ಬ ಸೈನಿಕನಿಗೂ ಗೌರವ ಸಮರ್ಪಣೆಯನ್ನ ಮಾಡಿದ್ದಾರೆ. ಅಷ್ಟಕ್ಕೂ ಇಲ್ಲಿ ಒಂದು ಪ್ರಶ್ನೆ ಮೂಡೋದೇನ್ ಗೊತ್ತಾ? ಯೋಧರು ಸಾವನ್ನಪ್ಪಿ ಇಷ್ಟು ದಿನ ಆಯ್ತು, ನಿನ್ನೆ ಮೊನ್ನೆ ನೆರವು ಕೊಡದೆ ಈಗ ಯಾಕೆ ಸಹಾಯ ಮಾಡ್ತಿದ್ದಾರೆ ಅಂತ ಒಂದು ಪ್ರಶ್ನೆಗೆ ಇಲ್ಲದೆ ಉತ್ತರ. ಯೋಧರು ವೀರ ಮರಣವನ್ನ ಅಪ್ಪಿದ ದಿನಾನೇ ಸುಧಾ ಮೂರ್ತಿ ಅವರು ಸಹಾಯ ಮಾಡ್ಬೇಕು ಅನ್ಕೊಂಡ್ರಂತೆ. ಆದ್ರೆ ಆ ಸಮಯದಲ್ಲಿ ಹಣದ ವಿಷಯ ಮಾತಾಡಬಾರ್ದು, ವೀರರ ಜೀವ ಹೋದ ಸಮಯದಲ್ಲಿ ಈ ವಿಷಯ ಮಾತಾಡಬಾರ್ದು ಅಂತ ಸುಧಾ ಮೂರ್ತಿ ಅವರು ಸುಮ್ನಿದ್ರಂತೆ. ಇದಕ್ಕೆ ಅಲ್ವಾ ಹೇಳೋದು ದೊಡ್ಡ ಮನುಷ್ಯರ ದೊಡ್ಡ ಗುಣ ಅಂತಂದ್ರೆ. ಯಾರೇ ಸಾವಿಗೀಡಾಗ್ಲಿ ತಕ್ಷಣ ಪರಿಹಾರ ಧನ, ಸಹಾಯಧನ, ಹೀಗೆ ಅದೆಷ್ಟೋ ಜನ ಸಹಾಯ ಮಾಡೋಕೆ ಮುಂದೆ ಬರ್ತಾರೆ. ಆದ್ರೆ ಅವರು ಒಂದು ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡಿರೋದಿಲ್ಲ. ಆದ್ರೆ ಸುಧಾ ಮೂರ್ತಿ ಅವರು ಎಷ್ಟು ತಾಳ್ಮೆಯಿಂದ ಚಿಂತನೆ ನಡೆಸಿ ವೀರ ಮರಣವನ್ನ ಅಪ್ಪಿದ ಯೋಧರಿಗೆ ಆ ತಕ್ಷಣನೇ ಸಹಾಯ ಮಾಡದೆ ಒಂದ್ 2-3 ದಿನಗಳ ಕಾಲ ಕಾದದ್ದು, ಆಮೇಲೆ ಪ್ರತಿಯೊಬ್ಬ ಯೋಧನ ಒಂದು ಕುಟುಂಬಕ್ಕೆ ತಲಾ 10 ಲಕ್ಷ ರೂಪಾಯಿ ಸಹಾಯ ಮಾಡಿದ್ದಾರೆ. ನಿಜಕ್ಕೂ ಸುಧಾ ಮೂರ್ತಿಯವರ ಈ ಒಂದು ದೊಡ್ಡ ಗುಣವನ್ನ ಎಷ್ಟು ಹೊಗಳಿದ್ರು ಸಾಲೋದಿಲ್ಲ ಅಲ್ವಾ? ದೇಶದ ಪ್ರತಿಯೊಬ್ಬ ಭಾರತೀಯನಿಂದ ಸುಧಾ ಮೂರ್ತಿಯವರಿಗೆ ಒಂದು ಸಲಾಂ.